ಹಲೋ ಫ್ರೆಂಡ್, ನಮಸ್ತೆ. Welcome back to Vani Kannada vlog channel. ನಾನು ಇಂದಿನ ದಿನ ವಿಡಿಯೋದಲ್ಲಿ ನವರಾತ್ರಿಯ 8ನೇ ದಿನವಾದ ಮಹಾಗೌರಿ ದುರ್ಗಾದೇವಿಯ ನವದುರ್ಗಿಯ ರೂಪದಲ್ಲಿ 8ನೇ ರೂಪವಾಗಿದ್ದ ಮಹಾಗೌರಿಯ ಬಗ್ಗೆ ವಿವರಣೆ ಮತ್ತು ಕಥೆ, ಅವಳಿಗೆ ಸೇರುವ ಬಣ್ಣ, ನೈವೇದ್ಯ, ಪೂಜೆಯ ವಿಧಾನ ಎಲ್ಲ ತಿಳಿಸಿಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಫ್ರೆಂಡ್ಸ್. ಬನ್ನಿ, ದೇವಿಯ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಮಹಾಗೌರಿ ದುರ್ಗಾದೇವಿಯ ನವದುರ್ಗೆಯ ರೂಪಗಳಲ್ಲಿ 8ನೆಯ ರೂಪವಾಗಿದೆ. ಆಕೆಯ ಶುದ್ಧತೆ ಮತ್ತು ಶಾಂತಿಯ ಪ್ರತೀಕವಾಗಿದ್ದು, ನವರಾತ್ರಿಯ 8ನೇ ದಿನದಂದು ಪೂಜಿಸಲಾಗುತ್ತದೆ. ಈ ದೇವಿಯನ್ನು ಪೂಜಿಸುವುದರಿಂದ ಭಕ್ತರ ಆಸೆಗಳು ಈಡೇರುತ್ತವೆ ಮತ್ತು ಜೀವನದಲ್ಲಿ ನೆಮ್ಮದಿಯು ದೊರೆಯುತ್ತದೆ. ನವದುರ್ಗಿಯರಲ್ಲಿ ಮಹಾಗೌರಿ ದೇವಿಯು 8ನೇ ದೇವಿಯಾಗಿದ್ದು, ಈ ದೇವಿಯು ನವರಾತ್ರಿಯ 8ನೇ ದಿನದಂದು ಮೊದಲಿನ ದೇವತೆಯೂ ಆಗಿದ್ದಾಳೆ. ಮಹಾಗೌರಿಯ ಮಂಗಳವನ್ನು ತರುವುದರಲ್ಲಿ ಮತ್ತು ತನ್ನ ಭಕ್ತರ ಎಲ್ಲ ಆಸೆಗಳನ್ನು ಪೂರೈಸುವುದರಲ್ಲಿ ಹೆಸರುವಾಸಿಯಾಗಿದ್ದಾಳೆ. ದೇವಿ ಮಾತೆ ಮಹಾಗೌರಿ ಮತಾಪಿನ ಪ್ರತಿಮಾಶಾಸ್ತ್ರ. ಮಹಾಗೌರಿ ದೇವಿಯನ್ನು ಸಾಮಾನ್ಯವಾಗಿ 4 ತೋಳುಗಳಿಂದ ಪ್ರತಿನಿಧಿಸಲಾಗುತ್ತದೆ. ಅವಳ ಮೇಲಿನ ಕೈಗಳಿಂದ ತ್ರಿಶೂಲ ಮತ್ತು ಡಮರುವನ್ನು ಹಿಡಿದಿದ್ದಾಳೆ ಮತ್ತು ಅವಳ ಕೆಳಗಿನ ಕೈಗಳಲ್ಲಿ ಅಭಯ ಮತ್ತು ವರದ ಮುದ್ರೆಗಳನ್ನು ತೋರಿಸುತ್ತಾಳೆ. ದೇವಿಯನ್ನು ಬಿಳಿ ನಿಲುವಂಗಿಯನ್ನು ಧರಿಸಿ ನಂದಿಯ ಮೇಲೆ ವಾಹನವಾಗಿ ಆರೋಹಿಸಲಾಗಿರುವುದನ್ನು ಸಹ ಚಿತ್ರಿಸಲಾಗುತ್ತದೆ. ಭಾರತದ ಕೆಲವು ಪ್ರದೇಶಗಳಲ್ಲಿ ಈ ದೇವಿಯನ್ನು ಕಾಮಾಖ್ಯ ದೇವಿ ಎಂದು ಪರಿಗಣಿಸಲಾಗುತ್ತದೆ. ಹಿಂದೂ ಧರ್ಮ ಗ್ರಂಥಗಳ ಮತ್ತು ಮಹಾಗೌರಿ ದೇವಿಯ ಶೈವಾಗಮಗಳು ಮತ್ತು ಶಕ್ತಿ ದೇವಿಯ ಕುರಿತಾದ ಹಲವಾರು ಪುಸ್ತಕಗಳನ್ನು ಈ ದೇವಿಯನ್ನು ನವದುರ್ಗಿಯರ ರೂಪವೆಂದು ಉಲ್ಲೇಖಿಸಲಾಗಿದೆ. ಈ ದೇವಿಯನ್ನು ಪೂಜಿಸುವುದರಿಂದ ಭಕ್ತರ ಎಲ್ಲ ಆಸೆಗಳು ಈಡೇರುತ್ತದೆ ಮತ್ತು ಅದೃಷ್ಟವನ್ನು ನೀಡುತ್ತಾಳೆ ಎಂದು ನಂಬಲಾಗಿದೆ. ಅಲ್ಲದೆ ದೇವಿಯನ್ನು ಪೂಜಿಸುವುದರಿಂದ ಗೌರಿ ದೇವಿ ಮತ್ತು ಶಿವ ಇಬ್ಬರ ಆನಂದವೂ ಸಿಗುತ್ತದೆ. ಏಕೆಂದರೆ ದೇವಿಯನ್ನು ಮಹಾದೇವ ಪ್ರಮೋದದ ಅಂದರೆ ಶಿವನನ್ನು ಸಂತೋಷಪಡಿಸುವವಳು ಎಂದು ಕರೆಯಲಾಗುತ್ತದೆ. ಮತ್ತು ಇವಾಗ ನಾವು ಮಹಾಗೌರಿಯ ಕಥೆ ತಿಳಿದುಕೊಳ್ಳೋಣ ಬನ್ನಿ. ತುಂಬ ಚೆನ್ನಾಗಿದೆ ಕಥೆ, ಮಿಸ್ ಮಾಡದೆ ಪೂರ್ತಿ ಕೇಳಿ. ಮಹಾಗೌರಿಯ ಕಥೆಯು ಹಿಂದೂ ಪುರಾಣಗಳಲ್ಲಿ ಮುಳುಗಿದ್ದ ಪಾರ್ವತಿಯು ದೇವಿಯು ಶಿವನನ್ನು ಮದುವೆಯಾಗುವ ತನ್ನ ಆಳವಾದ ಬಯಕೆಯನ್ನು ವ್ಯಕ್ತಪಡಿಸಿದ ಪ್ರಾಚೀನ ಕಾಲಕ್ಕೆ ನಮ್ಮನ್ನು ಕರೆದೊಯ್ಯುತ್ತದೆ. ತನ್ನ ದೃಢ ಸಂಕಲ್ಪದಿಂದ ಪ್ರೇರಿತಳಾದ ಅವಳು ನಾರದ ಋಷಿಗಳ ಸಲಹೆಯಂತೆ ತೀವ್ರವಾದ ತಪಸ್ಸಿನ ಹಾದಿಯನ್ನು ಕೈಗೊಂಡಳು. ಶಿವನನ್ನು ಧ್ಯಾನಿಸಲು ಆಹಾರ ಮತ್ತು ನೀರನ್ನು ತ್ಯಜಿಸಿ ದಟ್ಟವಾದ ಕಾಡುಗಳಲ್ಲಿ ಹೋದಳು.
ಅವಳ ಅಚಲ ಭಕ್ತಿ ಮುಂದುವರೆದಂತೆ ಅವಳ ದೇಹವು ಆಳವಾದ ರೂಪಾಂತರಕ್ಕೆ ಒಳಗಾಯಿತು. ಒಂದು ಕಾಲದಲ್ಲಿ ಪ್ರಕಾಶಮಾನವಾಗಿದ್ದ ಅವಳ ರೂಪವು ಈಗ ಧೂಳಿನಿಂದ ಆವೃತವಾಗಿತ್ತು. ಇದು ಅವಳ ತಪಸ್ಸಿನ ಕಠಿಣತೆಯ ಸಾಕ್ಷಿಯಾಗಿದೆ. ಆದರೂ ಅವಳ ಭಕ್ತಿ ಅಚಲವಾಗಿಯೇ ಉಳಿಯಿತು. ಆಕೆಯ ಅಚಲ ಬದ್ಧತೆ ಮತ್ತು ಸಮರ್ಪಣೆಯಿಂದ ಪ್ರೇರಿತನಾದ ಶಿವನು ಆಕೆಯ ಆಸೆಯನ್ನು ಈಡೇರಿಸಿದನು. ಪವಿತ್ರ ಗಂಗಾ ಜಲವನ್ನು ಸಿಂಪಡಿಸಿ ಆಶೀರ್ವದಿಸಿದನು ಮತ್ತು ಸಂಗ್ರಹವಾದ ಕೊಳಕು ಮತ್ತು ಧೂಳು ಕ್ಷಣಾರ್ಧದಲ್ಲೇ ತೊಳೆಯಲ್ಪಟ್ಟನು. ಮಹಾಪಾರ್ವತಿಯ ಪ್ರಕಾಶಮಾನವಾದ ಸುಂದರವಾದ ಮೈ ಬಣ್ಣ ಮತ್ತು ಪ್ರಕಾಶಮಾನವಾದ ಪ್ರಬಲದೊಂದಿಗೆ ಹೊರಹೊಮ್ಮಿದಳು. ಈ ರೂಪಾಂತರವು ಆಕೆಗೆ ಮಹಾಗೌರಿ ಎಂಬ ಹೆಸರು ತಂದುಕೊಟ್ಟಿತು. ಅಲ್ಲಿ ಮಹಾ ಎಂದರೆ ಶ್ರೇಷ್ಠ ಮತ್ತು ಗೌರಿ ಎಂದರೆ ಸುಂದರ ಬಣ್ಣ. ಮಾತೆ ಮಹಾಗೌರಿಯನ್ನು ತಾಯಿ ಪಾರ್ವತಿಯ ಎಂಟನೇ ಅಭಿವ್ಯಕ್ತಿಯಾಗಿ ಚಿತ್ರಿಸಲಾಗಿದೆ. ಅವಳನ್ನು ಹೆಚ್ಚಾಗಿ ಮೂರು ಕಣ್ಣುಗಳು ಮತ್ತು ನಾಲ್ಕು ಕೈಗಳಿಂದ ಅಲಂಕರಿಸಲ್ಪಟ್ಟಿರುತ್ತದೆ. ಗೂಳಿಯ ಮೇಲೆ ಕುಳಿತಿರುವಂತೆ ಚಿತ್ರಿಸಲಾಗಿದೆ. ಅವಳ ಬಲಗೈಯಲ್ಲಿ ಅವಳ ತ್ರಿಶೂಲ ಮತ್ತು ಡಮರುವನ್ನು ಹಿಡಿದಿದ್ದರೆ, ಅವಳ ಎಡಗೈಯಲ್ಲಿ ವಿವಿಧ ಮುದ್ರೆಗಳನ್ನು. ಈ ದೈವಿಕ ರೂಪವನ್ನು ಶ್ವೇತಾಂಬರದ ವೃಷಾರೂಢ, ಚತುರ್ಭುಜಿ ಮತ್ತು ಶಾಂಭವಿ ಮುಂತಾದ ಇತರ ಹೆಸರುಗಳಿಂದಲೂ ಕರೆಯಲಾಗುತ್ತದೆ. ಮಹಾಗೌರಿ ಪೂಜೆಯ ಮಹತ್ವ ಎಂದರೆ ನವರಾತ್ರಿಯ ಎಂಟನೇ ದಿನದಂದು ಮಾತೆ ಮಹಾಗೌರಿಯನ್ನು ಪೂಜಿಸಲಾಗುತ್ತದೆ ಮತ್ತು ಆಕೆಯ ಆರಾಧನೆಯು ಶಾಂತಿಯ, ಒಳ್ಳೆತನ ಮತ್ತು ಸಮೃದ್ಧಿಯ ರೂಪದಲ್ಲಿ ಆಶೀರ್ವಾದಗಳನ್ನು ನೀಡುತ್ತದೆ ಎಂದು ಹೇಳುತ್ತಾರೆ. ರಾಹು ಗ್ರಹದ ಪ್ರಭಾವವನ್ನು ಅವಳು ನಿಯಂತ್ರಿಸುತ್ತಾಳೆ ಎಂದು ಹೇಳಲಾಗುತ್ತದೆ. ರಾಹುವಿನ ಪ್ರತಿಕೂಲ ಪರಿಣಾಮಗಳನ್ನು ತಗ್ಗಿಸಲು ಹಾಗೂ ಅಡೆತಡೆಗಳನ್ನು, ದುಃಖಗಳನ್ನು, ಭಯಗಳನ್ನು ಮತ್ತು ಮಾನಸಿಕ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ನಿವಾರಿಸಲು ಭಕ್ತರು ಆಕೆಯ ದೈವಿಕ ಅನುಗ್ರಹವನ್ನು ಬಯಸುತ್ತಾರೆ. ಆಕೆಯ ಭಕ್ತರು ತಮ್ಮ ಜೀವನದಲ್ಲಿ ಆಗಾಗ್ಗೆ ಪ್ರಶಾಂತತೆ ಮತ್ತು ಶಾಂತಿಯ ಅನುಭವವನ್ನು ಪಡೆಯುತ್ತಾರೆ. ಆಧ್ಯಾತ್ಮಿಕ ಮಹತ್ವದ ಜೊತೆಗೆ ಮಾತೆ ಮಹಾಗೌರಿ ಯೌವನದ ಸೌಂದರ್ಯ ಮತ್ತು ಚೈತನ್ಯದೊಂದಿಗೆ ಸಹ ಸಂಬಂಧ ಹೊಂದಿದ್ದಾರೆ. ಪರಿಣಾಮವಾಗಿ ಕೆಲವರು ಈ ದಿನದಂದು ಕನ್ಯಾ ಪೂಜೆಯು ಸಂಪ್ರದಾಯವನ್ನು ಆಚರಿಸುತ್ತಾರೆ. ಅವಿವಾಹಿತರು ಹುಡುಗಿಯರು ಹೊಳೆಯುತ್ತ ಚರ್ಮ, ಸಂಪತ್ತು ಮತ್ತು ರೋಗ ಮುಕ್ತ ಜೀವನವನ್ನು ಪಡೆಯಲು ಕನ್ಯಾ ಪೂಜೆಯಲ್ಲಿ ಭಾಗವಹಿಸುತ್ತಾರೆ. ಅವರು ಮಾ ದುರ್ಗೆಯ 9 ವಿಭಿನ್ನ ರೂಪಗಳನ್ನು ಸಂಕೇತಿಸುವ 9 ಯುವತಿಯರು ಆಹಾರವನ್ನು ನೀಡುತ್ತಾರೆ. ಮಹಾಗೌರಿಯ ಪೂಜಾ ವಿಧ ಅಂದರೆ ಮಹಾಗೌರಿಯು ಪೂಜೆಯನ್ನು ಮಾಡಲು ಮತ್ತು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆ, ನೆಮ್ಮದಿಯ ಶಕ್ತಿಯನ್ನು ಆಹ್ವಾನಿಸಲು ಈ ಹಂತಗಳನ್ನು ಅನುಸರಿಸಬೇಕಾಗುತ್ತದೆ. ಅಂದರೆ ಯಾವ ಥರ ಪೂಜೆ ಮಾಡಬೇಕಪ್ಪ ಅಂದರೆ ಮಹಾಗೌರಿ ಪೂಜಾ ವಿಧಾನ ಹೇಳ್ತಿದ್ದೀನಿ ಕೇಳಿ ಇವಾಗ.
ನಿಮ್ಮ ಮನೆಯಲ್ಲಿ, ದೇವಸ್ಥಾನದಲ್ಲಿ ಮಹಾಗೌರಿಯ ವಿಗ್ರಹ ಅಥವಾ ಚಿತ್ರವನ್ನು ಇರಿಸಬೇಕು. ದೀಪಗಳು ಮತ್ತು ಧೂಪ ದ್ರವ್ಯಗಳನ್ನು, ಕಡ್ಡಿಗಳನ್ನು ಬೆಳಗಿಸಬೇಕು. ದೇವಿಯ ವಿಗ್ರಹಕ್ಕೆ ತಾಜಾ ಹೂಗಳನ್ನು ಅರ್ಪಿಸಿ ಮತ್ತು ದೇವಿಯ ಮುಂದೆ ಧ್ಯಾನದಲ್ಲಿ ತೊಡಗಿಸಿಕೊಳ್ಳಬೇಕು. ಮಹಾಗೌರಿಯ ಮಂತ್ರಗಳನ್ನು ಪಠಿಸುವ ಮೂಲಕ ಪೂಜಿಸಿ, ಆರತಿ ಮಾಡಿ, ಭಕ್ತರಿಗೆ ಪ್ರಸಾದ ವಿತರಿಸುವ ಮೂಲಕ ಪೂಜೆಯನ್ನು ಮುಕ್ತಾಯಗೊಳಿಸಿ. ಮಹಾಗೌರಿಯ ಮಂತ್ರಗಳು ನಿಮ್ಮ ಜೀವನದಲ್ಲಿ ಅಡೆತಡೆಗಳನ್ನು ನಿವಾರಣೆ ಮಾಡುತ್ತದೆ. ಇವಾಗ ಮಹಾಗೌರಿಯ ಮಂತ್ರ ಯಾವುದು, ಸರಳ ಮಂತ್ರ ಯಾವುದು ಎಲ್ಲ ನಿಮಗೆ ಹೇಳ್ತಾ ಇದ್ದೀನಿ, ಕೇಳಿ. ಫಸ್ಟಿಗೆ ನಾವು ಮತ್ತು ನಾನು ಇದರಲ್ಲಿ ಮಂತ್ರದ ಅರ್ಥನೂ ಹೇಳ್ತೀನಿ, ಅದು ಮಂತ್ರದ ಅರ್ಥ ಏನಂತ ಹೇಳ್ತೀನಿ ಕೇಳಿ. ಓಂ ದೇವಿ ಮಹಾಗೌರ್ಯಾರ್ಯ ನಮಃ. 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 ಇದು ಸರಳವಾದ ಮಹಾಗೌರಿಯ ಮಂತ್ರ. ಪೂಜೆ ಮತ್ತು ಭಕ್ತಿಯ ಮೂಲಕ ಮಾತೆಯು ಮಹಾಗೌರಿಯು ದೈವಿಕ ಶಕ್ತಿಯನ್ನು ಅಳವಡಿಸಿಕೊಳ್ಳುವುದರಿಂದ ನಿಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಯೋಗಕ್ಷೇಮದ ಭಾವನೆ ಮೂಡಿಸುತ್ತದೆ. ಈಗ ನಾನು ದೇವಿಯ ಇನ್ನೊಂದು ಮಂತ್ರ ಹೇಳಿ ಅದರ ಅರ್ಥವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮಂತ್ರದ ನೋಡಿ, ಈಗ ಹೇಳ್ತೀನಿ. ಈಗ ಮಹಾಗೌರಿಯ ಸರಳ ಮಂತ್ರ ಕೇಳಿದ್ರಿ. ಈಗ ನಾನು ಮಹಾಗೌರಿಯ ಸ್ತೋತ್ರ ಹೇಳ್ತಾ ಇದ್ದೀನಿ, ಕೇಳಿ. ಶ್ವೇತೇ ಋಷೇ ಸಮಾರೂಢ ಶ್ವೇತಾಂಬರಧರ ಸೂಚಿಃ ಮಹಾಗೌರಿ ಶುಭಂ ದಧ್ಯಾನ ಮಹಾದೇವ ಪ್ರಮೋದದಾ. ಶ್ವೇತಋಷೇ ಸಮಾರೂಢ ಶ್ವೇತಾಂಬರಧರ ಸೂಚಿಃ ಮಹಾಗೌರಿ ಶುಭಂ ದಧ್ಯಾನ ಮಹಾದೇವ ಪ್ರಮೋದದಾ. ಇದರ ಅರ್ಥ ಏನಪ್ಪ ಅಂದರೆ ಕನ್ನಡದಲ್ಲಿ, ಓ ಬಿಳಿ ಮೈಬಣ್ಣವುಳ್ಳವಳೇ, ಗೂಳಿಯ ಮೇಲೆ ಸವಾರಿ ಮಾಡುವವಳೇ, ಬಿಳಿ ವಸ್ತ್ರಗಳನ್ನು ಧರಿಸುವವಳೇ, ಓ ಪವಿತ್ರಳಾದ ಮಹಾಗೌರಿ ದೇವಿಯೇ, ದಯವಿಟ್ಟು ಮಹಾದೇವ ಶಿವನನ್ನು ಸಂತೋಷಪಡಿಸುವವನೇ, ನಿನ್ನ ಶುಭವನ್ನು ನನಗೆ ದಯಪಾಲಿಸು ಅಂತ ನಾನು ನಿನಗೆ ನಮಸ್ಕರಿಸುತ್ತೇನೆ ಅಂತ ಈ ಥರ ನಾವು ಕೇಳ್ಕೊಳ್ಳೋದು ದೇವಿಗೆ. ನೋಡಿ, ಈಗ ನಿಮಗೆ ಅರ್ಥ ಆಗಿದೆ ಅನಿಸುತ್ತೆ. ನಾನು ಮಹಾಗೌರಿಯ ಮಂತ್ರ ಅದರ ಅರ್ಥ ಹೇಳಿದ್ದೀನಿ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಪೂರ್ತಿ ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದ ಹೇಳ್ತಾ ನಾನು ನಿಮಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ 9ನೇ ಅವತಾರವನ್ನು ಹೇಳಿ ಆ ವಿಡಿಯೋ ಮಾಡ್ತಾ ಇದ್ದೀನಿ. ಅದನ್ನು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದ. Thank you for the watching my video friends. ಎಲ್ಲರಿಗೂ ಒಳ್ಳೆಯದಾಗಲಿ, ಆ ಮಹಾಗೌರಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್ ಬಾಯ್, ಧನ್ಯವಾದಗಳು.